ಇವತ್ತು ಐಪಿಎಲ್ ಸೀಸನ್ ಹದಿನೆಂಟರ ಲೀಗ್ ಹಂತದ ಕೊನೆಯ ಪಂದ್ಯ ನಡೆಯಲಿದೆ. ಇವತ್ತು ಲಕ್ನೋದ ಏಕನಾ ಸ್ಟೇಡಿಯಂನಲ್ಲಿ ರಾತ್ರಿ ಏಳು ಮೂವತ್ತಕ್ಕೆ ಲಕ್ನೋ ಸೂಪರ್ ಜೈಂಟ್ಸ್ ಮತ್ತು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಮುಖಾಮುಖಿಯಾಗಲಿದ್ದು, ಇದು ರಾಯಲ್ ಚಾಲೆಂಜರ್ಸ್ ಬೆಂಗಳೂರಿಗೆ ಮಾಡು ಇಲ್ಲವೇ ಮಡಿ ಪಂದ್ಯ. ಅಂದರೆ ಆರ್ಸಿಬಿ ಟಾಪ್ ಟೂರಲ್ಲಿ ಸ್ಥಾನವನ್ನ ಪಡೆಯುವುದಕ್ಕೆ ನಿರ್ಣಾಯಕ ಪಂದ್ಯ. ಪಾಯಿಂಟ್ಸ್ ಟೇಬಲ್ನಲ್ಲಿ ಮೊದಲೆರಡು ಸ್ಥಾನಕ್ಕೆ ರೋಚಕ ಸ್ಪರ್ಧೆ ನಡೀತಾ ಇದ್ದು, ಈ ಸ್ಪರ್ಧೆಗೆ ಇವತ್ತು ತೆರೆ ಬೀಳಲಿದೆ. ಹೌದು, ನಿನ್ನೆ ಮುಂಬೈ ಇಂಡಿಯನ್ಸ್ ಅನ್ನ ಸೋಲಿಸುವ ಮೂಲಕ ಪಂಜಾಬ್ ಕಿಂಗ್ಸ್ ಹತ್ತೊಂಬತ್ತು ಅಂಕಗಳೊಂದಿಗೆ ಪಾಯಿಂಟ್ಸ್ ಟೇಬಲ್ನಲ್ಲಿ ಮೊದಲ ಸ್ಥಾನವನ್ನು ಅಲಂಕರಿಸಿದೆ. ಇನ್ನು ಎರಡನೇ ಸ್ಥಾನದಲ್ಲಿ ಗುಜರಾತ್ ಟೈಟನ್ಸ್ ಇದ್ದಾರೆ. ಮೂರನೇ ಸ್ಥಾನದಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಇದ್ದು, ಇವತ್ತು ಟಾಪ್ ಟೂನಲ್ಲಿ ಸ್ಥಾನವನ್ನ ಗಿಟ್ಟಿಸಿಕೊಳ್ಳುವುದಕ್ಕೆ ಲಕ್ನೋ ವಿರುದ್ಧ ಬೆಂಗಳೂರು ಸೆಣಸಾಡಲಿದೆ. ಸದ್ಯ ಹದಿಮೂರು ಪಂದ್ಯಗಳನ್ನು ಆಡಿರುವಂತಹ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಹದಿನೇಳು ಅಂಕಗಳೊಂದಿಗೆ ಮೂರನೇ ಸ್ಥಾನದಲ್ಲಿದೆ. ಇವತ್ತು ಲಕ್ನೋ ವಿರುದ್ಧ ಗೆದ್ರೆ ಆರ್ಸಿಬಿ ಹತ್ತೊಂಬತ್ತು ಅಂಕಗಳೊಂದಿಗೆ ಅಗ್ರ ಎರಡರಲ್ಲಿ ಸ್ಥಾನವನ್ನ ಪಡೆಯಲಿದೆ. ಒಂದು ವೇಳೆ ಇವತ್ತಿನ ಪಂದ್ಯವನ್ನ ಉತ್ತಮ ರನ್ ರೇಟ್ನೊಂದಿಗೆ ಗೆದ್ರೆ ಆರ್ಸಿಬಿ ಮೊದಲ ಸ್ಥಾನಕ್ಕೇರುವ ಸಾಧ್ಯತೆಯೂ ಕೂಡ ಇದೆ. ಇನ್ನು ಮೊದಲ ಕ್ವಾಲಿಫೈಯರ್ ಪಂದ್ಯದಲ್ಲಿ ಗೆಲ್ಲುವ ತಂಡ ನೇರವಾಗಿ ಫೈನಲ್ಗೆ ಎಂಟ್ರಿ ಕೊಡುತ್ತೆ. ಸೋತ ತಂಡ ಎರಡನೇ ಕ್ವಾಲಿಫೈಯರ್ ಪಂದ್ಯದಲ್ಲಿ ಎಲಿಮಿನೇಟರ್ ಪಂದ್ಯದ ವಿಜೇತ ತಂಡವನ್ನ ಎದುರಿಸಬೇಕಾಗುತ್ತೆ. ಇಲ್ಲಿ ಗೆದ್ದ ತಂಡ ಫೈನಲ್ಗೆ ಎಂಟ್ರಿ ಕೊಡುತ್ತೆ. ಹೀಗಾಗಿ ಮೊದಲ ಕ್ವಾಲಿಫೈಯರ್ ಪಂದ್ಯದಲ್ಲಿ ಕಾಣಿಸಿಕೊಳ್ಳುವ ತಂಡಗಳಿಗೆ ಫೈನಲ್ಗೆ ಪ್ರವೇಶ ಮಾಡುವುದಕ್ಕೆ ಎರಡು ಅವಕಾಶ ಸಿಗುತ್ತೆ. ಇನ್ನು ಈಗಾಗಲೇ ಹೇಳ್ದಂಗೆ ಪಂಜಾಬ್ ಕಿಂಗ್ಸ್ ತಂಡ ಹತ್ತೊಂಬತ್ತು ಅಂಕಗಳೊಂದಿಗೆ ಮೊದಲ ಸ್ಥಾನದಲ್ಲಿದ್ದು, ಹದಿನೆಂಟು ಅಂಕವನ್ನು ಹೊಂದಿರುವಂತಹ ಗುಜರಾತ್ ಟೈಟನ್ಸ್ ತಮ್ಮ ಹಿಂದಿನ ಎರಡು ಪಂದ್ಯಗಳನ್ನು ಸೋತು ಎರಡನೇ ಸ್ಥಾನಕ್ಕಿಳಿದಿದೆ. ಲಕ್ನೋ ವಿರುದ್ಧ ಇವತ್ತು ಆರ್ಸಿಬಿ ಗೆದ್ರೆ ಎರಡನೇ ಸ್ಥಾನವಂತೂ ಖಚಿತ. ಆಗ ಪಂಜಾಬ್ ಮತ್ತು ಬೆಂಗಳೂರು ಎರಡೂ ತಂಡಗಳು ಹತ್ತೊಂಬತ್ತು ಅಂಕವನ್ನ ಗಳಿಸುವ ಕಾರಣ ಮೊದಲೆರಡು ಸ್ಥಾನಗಳಲ್ಲಿ ಇರುವುದಂತೂ ಪಕ್ಕ. ಆದರೆ ರನ್ ರೇಟ್ ಆಧಾರದ ಮೇರೆಗೆ ಮೊದಲ ಸ್ಥಾನ ಯಾರದ್ದು ಅನ್ನೋದು ಖಚಿತವಾಗುತ್ತೆ. ಒಂದು ವೇಳೆ ಆರ್ಸಿಬಿ ಪಂದ್ಯವನ್ನ ಸೋತಲ್ಲಿ ಆಗ ಮೂರನೇ ಸ್ಥಾನದಲ್ಲಿ ಇರಬೇಕಾಗುತ್ತೆ. ನಂತರ ಎಲಿಮಿನೇಟರ್ನಲ್ಲಿ ಆಡಬೇಕಾದ ಅನಿವಾರ್ಯತೆ ಎದುರಾಗುತ್ತೆ. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ನಾಲ್ಕನೇ ಸ್ಥಾನದಲ್ಲಿರುವಂತಹ ಮುಂಬೈ ಇಂಡಿಯನ್ಸ್ ವಿರುದ್ಧ ಸೆಣಸಾಡಬೇಕಾಗುತ್ತೆ. ಅದು ಬೆಂಗಳೂರಿಗೆ ಮಾಡು ಇಲ್ಲವೇ ಮಡಿ ಪಂದ್ಯವಾಗಲಿದೆ. ಒಂದು ವೇಳೆ ಮಳೆಯಿಂದ ಏನಾದರೂ ಪಂದ್ಯ ರದ್ದಾಗಿ ಒಂದೊಂದು ಅಂಕವನ್ನ ಕೊಟ್ಟರೆ ಆರ್ಸಿಬಿಗೆ ನೆಟ್ ರನ್ ರೇಟ್ ಆಧಾರದಲ್ಲಿ ಅಗ್ರ ಎರಡರಲ್ಲಿ ಸ್ಥಾನ ಸಿಗುತ್ತೆ. ಗುಜರಾತ್ ಸದ್ಯ ಹದಿನೆಂಟು ಅಂಕವನ್ನ ಹೊಂದಿದ್ದು ಸೊನ್ನೆ ಪಾಯಿಂಟ್ ಎರಡು ಐದು ನಾಲ್ಕು ನೆಟ್ ರನ್ ರೇಟ್ ಇದೆ. ಇವತ್ತಿನ ಪಂದ್ಯ ರದ್ದಾಗಿ ಆರ್ಸಿಬಿಗೆ ಒಂದು ಅಂಕ ಸಿಕ್ಕರೆ ಹದಿನೆಂಟು ಅಂಕ ಆಗುತ್ತೆ. ತಂಡದ ರನ್ ರೇಟ್ ಈಗ ಸೊನ್ನೆ ಪಾಯಿಂಟ್ ಎರಡು ಐದು ಐದು ಇದೆ. ಅಂದರೆ ಸೊನ್ನೆ ಪಾಯಿಂಟ್ ಸೊನ್ನೆ ಸೊನ್ನೆ ಒಂದು ಅಂತರದಲ್ಲಿ ಗುಜರಾತ್ಗಿಂತ ಹೆಚ್ಚಿದ್ದು, ಅಂಕಗಳು ಸಮಗೊಂಡ್ರೆ ನೆಟ್ ರನ್ ರೇಟ್ನಲ್ಲೇ ಆರ್ಸಿಬಿ ಅಗ್ರ ಎರಡರಲ್ಲಿ ಸ್ಥಾನವನ್ನು ಪಡೆದುಕೊಳ್ಳಲಿದೆ. ಇನ್ನು ಸದ್ಯಕ್ಕೆ ಆರ್ಸಿಬಿಗೆ ವೇಗಿ ಜೋಶ್ ಹೇಜಲ್ವುಡ್ ಅವರ ರೀ ಎಂಟ್ರಿ ಆಗಿದೆ. ಹಾಗಾಗಿ ಆರ್ಸಿಬಿ ಬೌಲಿಂಗ್ ವಿಭಾಗಕ್ಕೆ ಮತ್ತಷ್ಟು ಬಲ ಬಂದಿದೆ. ಇನ್ನು ಮತ್ತೊಂದು ಕಡೆ ಜೇಕಬ್ ಬೆಥೆಲ್ ಮತ್ತು ಲುಂಗಿ ಎಂಗಿಡಿ ಆರ್ಸಿಬಿ ಕ್ಯಾಂಪ್ ಅನ್ನು ತೊರೆದಿದ್ದು, ಜೇಕಬ್ ಬೆಥೆಲ್ ಸ್ಥಾನದಲ್ಲಿ ಫಿಲ್ ಸಾಲ್ಟ್ ಆಡಲಿದ್ದು, ಲುಂಗಿ ಎಂಗಿಡಿಯವರಿಗೆ ಯಾರನ್ನ ರಿಪ್ಲೇಸ್ ಮಾಡ್ತಾರೆ ಅನ್ನೋ ಕುತೂಹಲವಿದೆ. ಇನ್ನು ಲಕ್ನೋಗೆ ಇದು ಲೆಕ್ಕಕ್ಕಿಲ್ಲದ ಪಂದ್ಯವಾಗಿದೆ. ಐಪಿಎಲ್ ಸೀಸನ್ ಹದಿನೆಂಟಕ್ಕೆ ಗೆಲುವಿನೊಂದಿಗೆ ವಿದಾಯ ಹೇಳುವುದಕ್ಕೆ ಲಕ್ನೋ ಸೂಪರ್ ಜೈಂಟ್ಸ್ ಈ ಪಂದ್ಯವನ್ನ ಗೆಲ್ಲುವ ವಿಶ್ವಾಸದಲ್ಲಿದ್ದಾರೆ.